ಹಂಗೆ ಕಟ್ಟಿ ಏನ್ ತೊಂದರೆ ಇಲ್ಲ, ಫುಲ್ ಬಿಚ್ಚ.
ಹೆಂಗ್ ಮಾಡ್ತಿದ್ದಿ?
ನೀ ಹೇಳಿದಂಗೆ ಮಾಡ್ತೀನಿ. ಇದು
ಇದು ಯೂಟ್ಯೂಬ್ಗೆ.
ಚೈತ್ರ ಕಣ್ಣಿಗೆ ಕಾಣಿಸ್ತಲ್ಲಪ್ಪ.
ಎಲ್ಲ ರೆಡಿ ಮಾಡ್ತಾ ಇದ್ದೀವಿ ಗಾಯ್ಸ್. ಗಾಡಿ ಎಲ್ಲ ನೆನ್ನೆ ನೀಟಾಗಿ ಎಲ್ಲ ಕ್ಲೀನ್ ಮಾಡಿ ನೀಟಾಗಿ ನಿಲ್ಸಿದ್ವಿ. ಇವಾಗ ಇವಾಗ ವಿಭೂ ವಿಭೂತಿ ಗಟ್ಟಿ ಹಾಕಿ ಮತ್ತೆ ಅರ್ಶಿನ ಕುಂಕುಮ ಹಾಕಿ ನೀಟಾಗಿ ಎಲ್ಲ ರೆಡಿ ಮಾಡ್ತಿದ್ವಿ. ಅಲ್ಲಿ ನಿಂಬೆಹಣ್ಣೆಲ್ಲ ರೆಡಿ ಮಾಡ್ತಾವ್ರೆ. ಹಲೋ ಗಾಯ್ಸ್, ಎಲ್ರಿಗೂ ಇವತ್ತಿನ ವ್ಲಾಗ್ಗೆ ಸ್ವಾಗತ ಸುಸ್ವಾಗತ ಗಾಯ್ಸ್. ಇವತ್ತು ಏನೇನೆಲ್ಲ ಆಗುತ್ತೆ ಆಯುಧ ಪೂಜೆಯಲ್ಲಿ, ಯಾವ ಥರ ನಡೆಯುತ್ತೆ ಅಂತ ನೋಡೋಣ ಬನ್ನಿ ಗಾಯ್ಸ್. ಗಾಡಿಗಳಿಗೆ ಮೇಯ್ನು ನಿಂಬೆಹಣ್ಣು ಮತ್ತು ಹಸಿಮೆಣಸಿಕಾಯಿ ಕಟ್ಟಬೇಕು, ಮತ್ತು ಬೂತ್ ಕುಂಬಳಕಾಯಿ ಹೊಡಿಬೇಕು. ಅದೇ ಅಲ್ವಾ ಗಾಯ್ಸ್ ಮೇಯ್ನು ಆಯುಧ ಪೂಜೆಯಲ್ಲಿ. ಬನ್ನಿ ಗಾಯ್ಸ್, ಮುಂದೆ ಹೋಗಿ ನಾವು ಪೂಜೆಗೆ ಜಾಯ್ನ್ ಆಗೋಣ. ಯಾವ ಥರ ಪೂಜೆ ಮಾಡ್ತಾರೆ ನೋಡೋಣ. ಈಗ ಹಾರ ಹಾಕೋ ಸಂದರ್ಭ ಬಂದಿದೆ. ಗಾಡಿಗಳಿಗೆ ಹಾರ ಹಾಕ್ತಾ ಇದ್ದೀವಿ. ಇನ್ನು ಗಾಡಿಗಳಿಗೆಲ್ಲ ಹಾಕಬೇಕು ನೋಡಿ, ರೆಡಿ ಮಾಡ್ತವ್ರೆ. ಇದು ಮೈಸೂರಿಂದ ತರಿಸಿದ್ದು, ಬಸ್ಸಲ್ಲಿ ಹಾಕ್ಸಿ. ಏನು ಹಾರಗಳಿಗೆಲ್ಲ ಫುಲ್ ಡಿಮ್ಯಾಂಡು ಆಯುಧ ಪೂಜೆ ಅಲ್ವಾ, ಅದರಿಂದ ನೋಡಿ ಎಲ್ಲ ರೆಡಿ ಮಾಡಿದ್ದೀವಿ. ಟೂ ಟ್ವೆಂಟಿ ಗಾಡಿಗಳು ಯಾವ್ದ್ಯಾವ್ದು ನಿಲ್ಸಿದೀವಿ ಅಂತ ನೋಡಿ ಹಂಗೆ ತೋರಿಸ್ತಾ ಇದ್ದೀನಿ, ಹಂಗೆ ನೋಡ್ಕೊಳ್ಳಿ ಯಾವ್ದ್ಯಾವ್ದು ಐತೆ ಅಂತ. ಇದು ಹೊಸ ಜಿ ಟಿ ನೋಡಿ, ಇದೊಂದಿದೆ. ಮತ್ತು ಟ್ರ್ಯಾಕ್ಟರು ಇದು ಕೂಡ ಹೊಸದೇ. ಇದೆಲ್ಲ ಪೂಜೆದೆಲ್ಲ ಗಣಪತಿ ಹಬ್ಬದ ದಿನ ಪೂಜೆ ಮಾಡಿತ್ತು, ಆ ವಿಡಿಯೋನು ಇದೆ, ಅದನ್ನು ನೋಡಿ ಚೆಕ್ ಮಾಡಿ ನೋಡಿ. ಇದು ಇದೊಂದಿದೆ ಫೋರ್ ಇಂಟು ಫೋರ್ ಆ್ಯಂಡ್ ಇದು ಹೊಸ ಗಾಡಿ, ಇದು ಕೂಡ ವಿಡಿಯೋ ಅಪ್ಲೋಡ್ ಆಗಿದೆ, ಇನ್ಸ್ಟಾಗ್ರಾಮಲ್ಲಿದೆ, ನೋಡಿ ಚೆಕ್ ಮಾಡಿ. ಇದೊಂದು ಬೊಲೆರೋ ಪಿಕಪ್. ಮತ್ತು ನಮ್ಮ ಶಿಷ್ಯ ನೋಡಿ ಹೆಂಗಾಡ್ತಾನೆ ಇವತ್ತು ಲಾಸ್ಟ್ ಪಾಪಚ್ಚೆ ಬದುಕಿರೋದು. Red and red black psych colour guys. ಎಲ್ಲ ಮನೆಯೊಳಗೂ ಅಷ್ಟೇ ಎಲ್ಲ ರೆಡಿ ಆಯ್ತವ್ರೆ, ಪ್ರಸಾದ ಎಲ್ಲ ರೆಡಿ ಆಯ್ತೈತೆ ನೋಡಿ ಗಾಯ್ಸ್. ಯಾವ ಥರ ಅರೇಂಜ್ ಮಾಡಿದ್ದೀವಿ ಕೀಸ್ ಎಲ್ಲ. ಮತ್ತು ಪ್ರಸಾದ ಕೂಡ ರೆಡಿಯಾಗಿದೆ ಜನಗಳಿಗೆ ಕೊಡೋಕ್ಕೆ. ನಾವುಗಳು ಕೂಡ ಎಲ್ಲ ರೆಡಿಯಾಗಿದ್ದೀವಿ. ಈಗ ಪೂಜೆ ಶುರು ಮಾಡ್ಬೇಕು. ಇವಾಗ ನಮ್ಮ ಪಿಂಟು ಬಂದವನೇ ಪೂಜೆ ಮಾಡೋಕ್ಕೆ. ಫುಲ್ ರೆಡಿ ಆದಮೇಲೆ ಒಂದು ಸಲ ತೋರಿಸ್ತಾ ಇದ್ದೀನಿ ನೋಡಿ ಗಾಯ್ಸ್ ಏನೇನು ಹಾಕಿದ್ದೀವಿ ಅಂತ. ಫುಲ್ ಹಾರ ಕಟ್ಟೆಲ್ಲ ರೆಡಿ ಆಗೈತೆ, ಚಾಕು ಮಚ್ಚು ಲಾಂಗು ಕುಡ್ಲು ಎಲ್ಲ ರೆಡಿ ಆಗೈತೆ. ಹಣ್ಣು ಕುಂಕುಮ ದೀಪಗಳು ಮತ್ತು ಏನೇನು ಬೇಕು ಐಟಮ್ಸು ಸಾಮಾನೆಲ್ಲ ರೆಡಿ ಆಗಿದೆ ಗಾಯ್ಸ್. ಬೂತ್ ಕುಂಬಳ ಎಲ್ಲ ನೋಡಿ ಜನಗಳು ಕೂಡ ರೆಡಿ ಆಗಿದ್ದಾರೆ. ಹುಡುಗರುಗಳಿಗೆಲ್ಲ ಹೇಳಿದರು ಬರೋಕ್ಕೆ, ಸೊ ಎಲ್ಲರೂ ಬಂದಿದ್ದಾರೆ ಪೂಜೆ ಟೈಮ್ಗೆ ಕರೆಕ್ಟಾಗಿ. ಇವಾಗ ನಿಂಬೆಹಣ್ಣು ಕಟ್ಟುವ ಕಾರ್ಯಕ್ರಮ, ಪೂಜೆ ಆದಮೇಲೆ ನಿಂಬೆಹಣ್ಣು ಕಟ್ಬೇಕಂತ ಹೇಳಿದ್ರು. ಅದಕ್ಕೆ ನೋಡಿ ಗೈಸ್ ಎಲ್ಲರೂ ಒಟ್ಟಿಗೆ ನಿಂಬೆಹಣ್ಣು ತೊಗೊಂಡು ಕಟ್ತಾ ಇದ್ದಾರೆ ನೋಡಿ ಗೈಸ್. ಕಟ್ಟಿ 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 ಎಲ್ಲ ಕಟ್ಟಿ ನಿಂಬೆಹಣ್ಣು ಕಟ್ಟಿ.
ಇವತ್ತು ಸಂಜೆನೇ ಅಲ್ವಾ ಪಕ್ಷ ಇರೋದು, ಅಂದರೆ ಎಡೆ ಎಡ ಕಾರ್ಯಕ್ರಮ, ಅದಕ್ಕೂ ಅದರಿಂದ ಬೇಗ ಬೇಗ ಮಾಡ್ತಾಯಿದ್ದೀವಿ. ಮತ್ತು ಅದರದ್ದು ಕೆಲಸಗಳೈತೆ, ಇನ್ನೂ ಮರಿ ಸುಲಿಬೇಕು, ಚಿಕನ್ ಮಟನ್ ಎಲ್ಲ ಐಟಮ್ಸ್ ಎಲ್ಲ ಮಾಡಬೇಕು, ಅಡುಗೆ ಕೂಡ ರೆಡಿ ಆಗಬೇಕು. ಅದಕ್ಕೇನೆ ಇದನ್ನ ಬೇಗ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆಲ್ಲ ಶುರು ಮಾಡಿ ಪೂಜೆ ಮುಗಿಸೋದು ಅಂತ ಮುಗಿಸ್ತಾ ಇದ್ದಾರೆ. ಪೂಜೆನ ಎಲ್ಲ ರೆಡಿ ಆಗಿದ್ದಾರೆ, ಎಲ್ಲ ಬಂದಾಯಿತು. ಇವಾಗ ಪೂಜೆ ಮಾಡಬೇಕಷ್ಟೇ. ಪೂಜೆ ಮಾಡೋಕ್ಕೆ ಇವಾಗ ಶುರು ಮಾಡಬೇಕು ಗಾಯ್ಸ್. ಇವರು ನೋಡಿ ಗಾಯ್ಸ್, ಆ್ಯಕ್ಟರ್ ಧನುಷ್, ಸೂರ್ಯ ಧನು ಅಲಿಯಾಸ್ ಎಲ್ಲ ಇದ್ದಾರೆ ಇಲ್ಲಿ ಹುಡುಗರುಗಳು. ಇತ್ಕೊಂಡ್ ಇತ್ಕೊಂಡಂತೆ ಕಟ್ಲ, ಇತ್ಕೆ ಇತ್ಕೆ ಚಿಕ್ಕ ಗಾಡಿ ಕಟ್ಟ, ಇಲ್ಲ ಫೋನ್ ಎತ್ಕೊಂಡಂತೆ ಕಟ್ಟ, ಕಟ್ಟಿದ್ಕೆ ಹೂಗೆ ಕಟ್ಟಿ ಅತ್ತಿಗೆ.
ಇಲ್ಲಿ ಕಟ್ಟು ಬೈ, ಇಲ್ಲಿ ಕಟ್ಟು ಬೈ. ಅಷ್ಟು ಆಯ್ತಲ್ಲ ಇದು. ನಿದ್ದೆ ಹೋಯ್ತದ ಅಂತ ಅಂಶ ಮಾಡ್ಕೊಂಡ್ರಲ್ವಾ?
ಏನು ಇಷ್ಟು ಚಿಕ್ಕ ಇದು ಕಟ್ಟಿದ್ರಾ?
ಹ್ಞೂ, ಎರಡಕ್ಕಾಯ್ತು.
ಇತ್ಕೆ
ಹ್ಞೂ, ಎರಡಕ್ಕೆ ಅದಕ್ಕಾಯ್ತು. ಇನ್ನೊಂದಕ್ಕೆ ಇಲ್ಲ, ಅಲ್ಲಿಂದ ಅಲ್ಲಿಂದ ಕಾಣ್ತದ.
ಗಾಡಿ ಎಲ್ಲ ಪೂಜೆಗಳಾದ್ಮೇಲೆ ನಿಂಬೆಹಣ್ಣು ಮೇಲೆ ಹತ್ತಿಸ್ಬೇಕಲ್ವ ಗಾಯ್ಸ್, ಅದಕ್ಕೆ ಎಲ್ಲ ಚಕ್ರಕ್ಕೆಲ್ಲ ನಿಂಬೆಹಣ್ಣು ಇಡ್ತಾ ಇದೀವಿ. ನಿಂಬೆಹಣ್ಣು ಮೇಲೆ ಹತ್ತಿಸ್ಬೇಕು ಗಾಡಿ ಮುಂದೆ ಮೂವ್ ಮಾಡ್ಬೇಕಾದ್ರೆ. ಅದರಿಂದ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ ಬಂದು ಎಲ್ಲ ಗಾಡಿಗಳಿಗೆ. ನೋಡಿ ಗಾಯ್ಸ್, ನೋಡಿ ಹೇಳಿರೋರೆಲ್ಲ ಬಂದಿದ್ದಾರೆ. ನಮ್ಮ ಅಣ್ಣನೂ ಪೂಜೆ ಮಾಡ್ತಾ ಇದ್ದಾನೆ. ನಮ್ಮ ಅಕ್ಕನೂ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದಾಳೆ ನೋಡಿ ಗಾಯ್ಸ್, ಎಷ್ಟೊಂದು ಭಕ್ತಿ. ಆಹಾ, ಪೂಜೆ ಮಾಡ್ತಾ ಇದ್ದೀವಿ, ಎಲ್ಲ ನಡೀತಾ ಇದೆ, ಎಲ್ಲ ಪೂಜೆ ಬಂದು ಮಾಡ್ತಾ ಇದ್ದಾರೆ. ನಿಂಬೆಹಣ್ಣು ಕಟ್ತಾ ಇದ್ದೀವಿ ಗಾಯ್ಸ್ ಹೊಸ ಕಾರ್ಗೆ. ಇವಾಗ ಪ್ರಸಾದ ವಿತರಣೆ, ಪ್ರಸಾದವನ್ನು ಕೊಡುವ ಸಮಯ ಬಂದಾಯ್ತು ಗಾಯ್ಸ್. ಪೂಜೆ ಎಲ್ಲ ಮುಗಿತು, ಎಲ್ಲ ಒಳ್ಳೇದಾಯ್ತು. ಈಗ ಎಲ್ಲರಿಗೂ ಬಾಯಿ ಸಿಹಿ ಸಿಹಿ ಮಾಡ್ಬೇಕಂತ ಸಿಹಿಯಾದ ಪ್ರಸಾದ ವಿತರಣೆ ಇಲ್ಲಿ ನಡೀತಾ ಇದೆ. ಮಹಾಲಕ್ಷ್ಮಿ ಸ್ವೀಟ್ಸ್ ಖಾರ ಮತ್ತು ಅವಲಕ್ಕಿ ಮಿಶ್ರಿತ ಒಂದು ಹೊಸ ಡಿಶ್ ಮಾಡಿದ್ವಿ, ನಡೀತಾ ಇದೆ. ಎಲ್ಲ ಅಕ್ಕಪಕ್ಕವ್ರಿಗೆಲ್ಲ ಕೊಡ್ತಾ ಇದ್ದೀವಿ.
ಇಲ್ಲ, ಇವಾಗ ಇನ್ನೊಂದ್ಸಲ ಇನ್ನೊಂದ್ಸಲ ಮಾಡಿ.
ಹೆಂಗ್ ಮಾಡ್ತಿದ್ದಿ?
ಇದು ಯೂಟ್ಯೂಬ್ಗೆ
ನಿಮ್ಗೆ ಮಾಡಿದಲ್ಲ.
ಮಾಡು ಹಂಗೆ.
ಕೊಡ ಕೊಡ ಆ ಕಡೆ ಎಲ್ಲ.
ಇನ್ನೊಂದು.
ನಮ್ಗ
ಹ್ಮ್.
ತಿನ್ಬೇಕಂತೆ, ತಿನ್ನಬೇಕಂತೆ.
ಪೂಜೆ ಆಯಿತು. ಇವಾಗ ಗಾಡಿಗಳನ್ನ ಒಂದು ರೌಂಡ್ ಹೋಗೋದ ರೋಡಲ್ಲಿ ಅಂತ ಅಂದ್ಬಿಟ್ಟು ಎಲ್ಲ ತಗೊಂಡೋಗ್ತಾ ಇದೀವಿ ನೋಡಿ ಗೈಸ್. ಎಲ್ಲರೂ ಒಟ್ಟಿಗೆ ಬನ್ನಿ, ಒಬ್ಬರಿಂದ ಒಬ್ಬರು ಬನ್ನಿ, ಅಲ್ಲಿ ಒಂದು ರೌಂಡು ಹಾಕೋ ಬರೋಣ ಸಿಟಿ ರೋಡಲ್ಲಿ ಅಂತ ಅಂದ್ಬಿಟ್ಟು ಎಲ್ಲ ಹೋಗ್ತಾ ಇದೀವಿ ಗಾಯ್ಸ್. ಒಂದರಿಂದ ಒಂದು ಗಾಡಿಗಳೆಲ್ಲ ಬರ್ತಾ ಇದೆ ನೋಡಿ ಗಾಯ್ಸ್. ಈಗ ತಿಂಡಿಗೆ ಸಮಯ. ತಿಂಡಿ ಮಾಡೋಕ್ಕೆ ಬಜ್ಜಿ ಮತ್ತು ಪಲಾವು ಮತ್ತು ಕೋಸಂಬರಿ ಮಾಡಿದ್ದಾರೆ, ರೆಡಿಯಾಗಿದೆ. ಬಜ್ಜಿ ರೆಡಿ ಮಾಡ್ತಾ ಇದ್ದಾರೆ ನಮ್ಮಮ್ಮವರು. ಇಲ್ಲಿ ನೋಡಿ ಗಾಯ್ಸ್, ಬಿಸಿ ಬಿಸಿ ಪಲಾವು ರೆಡಿಯಾಗಿದೆ, ಸಖತ್ತಾಗಿದೆ ಟೇಸ್ಟ್. ಕೋಸಂಬರಿ ರೆಡಿ ಇದೆ. ಎಲ್ಲರಿಗೂ ಆಗಲೇ ಒಂದು ಗಂಟೆ ಹತ್ತತ್ರ ಆಗ್ಬಿಟ್ಟೈತೆ, ಹೊಟ್ಟೆ ಎಷ್ಟೈತೆ ಎಲ್ಲರಿಗೂ. ಈಗ ತಿಂಡಿ ಮಾಡ್ತಾ ಇದ್ದಾರೆ. ನಾವು ತಿಂಡಿ ತಿನ್ಕೊಬಿಟ್ಟು ಕೋಳಿ ತರಬೇಕಿತ್ತು, ಚಿಕನ್ನು, ಅದಕ್ಕೇನೆ ಚಿಕನ್ ತರಕ್ಕೆ ಹೋದೆ. ಈ ಕಡೆ ಮರಿ ಎಲ್ಲ ಸುಲಿಯೋಕ್ಕೆ ರೆಡಿ ಮಾಡ್ತಿದ್ರು ನಮ್ಮ ಅಣ್ಣವರು. ನೋಡಿ ಗೈಸ್, ಮರಿ ಸುಲಿತಾ ಇದ್ದಾರೆ. ಕಟಿಂಗ್ ಮಾಡಬೇಕು ನೆಕ್ಸ್ಟು. ಕಟಿಂಗ್ ಮಾಡಿ ಸಾಂಬಾರಾಗೆ ಪೀಸ್ ಮಾಡಬೇಕು ಗಾಯ್ಸ್. ಕಟ್ ಮಾಡಿ ಇಲ್ಲಿ ನೋಡಿ ಗಾಯ್ಸ್, ಕೋಳಿನೇ ತಿನ್ಕೋತು ರಕ್ತ ಎಲ್ಲನೂ ಕೋಳಿಗಳೇ ತಿನ್ಕೊಂಡು ರಕ್ತ ಚೆಲ್ಲಿದ ರಕ್ತನ. ಇವಾಗ ಇಷ್ಟ ಆಗಿದೆ, ಅರ್ಧ ಬರ್ಧ ಅರ್ಧ ಫಿನಿಶ್ ಮಾಡಿದ್ವಿ.
ಫುಲ್ ಫಿನಿಶ್ ಮಾಡಬೇಕೀಗ ಸದ್ಯದಲ್ಲೇ. ಇಲ್ಲಿ ನೋಡಿ ಚಿಕನ್ ರೆಡಿ ಆಗ್ತಾ ಇದೆ ಗಾಯ್ಸ್.
ಹಾ ಬೋಟಿಗೆ ಸುಡ್ಬೇಕು ನೀರು.
ಇಲ್ಲಿ ಮಟನ್ ರೆಡಿ ಆಗ್ತಾ ಇದೆ. ನಮ್ಮ ಭಾವ ನಮ್ಮ ಬ್ರದರ್ಸ್ ಎಲ್ಲ ಸೇರ್ಕೊಂಡು ಮಟನ್ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಒಬ್ರು ಮಟನ್ ಕಡಿತಾ ಇದ್ದಾರೆ, ಇನ್ನೊಬ್ರು ಕಟ್ ಮಾಡಿರೋದ ಕುಯ್ಬೇಕಲ್ಲ ಗಾಯ್ಸ್, ಅದನ್ನು ಮಾಡ್ತಾ ಇದ್ದಾರೆ. ಎಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ ಹಿಂದ್ಗಡೆ. ಇಲ್ಲಿ ನಮ್ಮ ಜಾಕ್ಸಿ ಇದ್ದಾಳೆ. ಇವಾಗ ಕಬಾಬ್ ಎಲ್ಲ ರೆಡಿ ಮಾಡ್ತಾ ಇದೀವಿ. ಕಬಾಬು ನಾನೇ ಕಬಾಬು ಮಾಡೋದು ನಮ್ಮ ಕಡೆ, ಯಾಕಂದ್ರೆ ಒಳ್ಳೆ ಟೇಸ್ಟಿಯಾಗಿ ಕಬಾಬ್ ಮಾಡ್ತೀನಿ ಅಂತ ಐಟಮ್ಸ್ ಎಲ್ಲ ಹಾಕೊಂಡು ನಾನೇ ಕಬಾಬ್ ಎಲ್ಲ ಏನೇನು ಬೇಕೆಲ್ಲ ಐಟಮ್ಸ್ ಹಾಕ್ಬಿಟ್ಟು ಮತ್ತೆ ಬೇಯಿಸೋದು ಒಂದು ಕಡೆ ಕಬಾಬ್ನ ನೀಟಾಗಿ ಬೇಯಿಸ್ಬೇಕು. ನಾವು ಯಾವ ಥರ ಬೇಯಿಸ್ತೀವಿ ಅದ್ರ ಮೇಲೆ ಟೇಸ್ಟ್ ಡಿಪೆಂಡ್ ಆಯ್ತದೆ. ಜಾಸ್ತಿ ಬೇಯಿಸ್ಬಿಟ್ರೆ ಏನಾಯ್ತದೆ, ಒಂದ್ ಸ್ವಲ್ಪ ಗಟ್ಟಿ ಥರ ಆಗೋಗ್ಬಿಡ್ತದೆ. ಮತ್ತೆ ಕಮ್ಮಿ ಬೇಯಿಸಿದ್ರೆ ಸ್ವಲ್ಪ ಮಾಂಸ ಮಾಂಸ ಥರ ಇರ್ತದೆ. ಅದರಿಂದ ನೀಟಾಗಿ ಮಾಡಿ ಬೇಯಿಸಿದ್ರೆ ಒಳ್ಳೆ ಟೇಸ್ಟಾಗಿ ಬರ್ತದೆ. ನೋಡಿ ಯಾವ ಥರ ಕಲ್ಸಿದ್ದೀನಿ, ನೋಡೋಕ್ಕೆ ಎಷ್ಟು ಚೆನ್ನಾಗುತ್ತೆ ನೋಡಿ.
ಮನೇಲಿ ಲೇಡೀಸ್ಗೆ ಜಾಸ್ತಿ ಕೆಲಸ ಅಂದ್ಬಿಟ್ಟು ಬಾಯ್ಸ್ಗಳಿಗೆ ಕಬಾಬ್ ಬೇಯ್ಸಕ್ ಕೊಟ್ಬಿಟ್ಟವ್ರೆ. ಅದು ಹೊರಗಡಿಕೆ ಹೊರಗಡೆ ಬೇಯಿಸ್ತಾ ಇದೀವಿ ನೋಡಿ.
ಕಬಾಬ್ ಜಾಸ್ತಿ ತಿನ್ನೋದು ಯಾರ ಅಂತಾರೆ ಹೇಳ್ಬಿಡು.
ಜಾಸ್ತಿ ಕಬಾಬ್ ತಿನ್ನೋದು ರಾಜು.
ಕಬಾಬ್ ತಿನ್ನೋದೇ ಅವನು. ಏನ್ ಕಬಾಬ್ ಹಾಕಿದ್ರೆ ಸಾಕು, ಕಬಾಬ್ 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 ಅಂತಾನೆ.
ಇವನೊಬ್ಬ ಎಡೆಗ್ ತೆಗ್ದಿಡ್ಲಿ ತಿನ್ನೋಣ ಅಂತ ಕಾಯ್ತವನೆ
ನೀವೇ ಅಡಿಂಗ್ ಅದೆಲ್ಲ ಜೊತೆಲಿ.
ನೋಡಿ.
ಕಬಾಬ್ ಕದಿಯಕ್ಕೆ ಸ್ಕೆಚ್ ಹಾಕ್ತಾರೆ ಗೈಸ್.
ನಮ್ಗಂತೂ ತಡೆ ನಮ್ಗಂತೂ ತಡೆಯಕ್ ಆಯ್ತಾ ಇಲ್ಲ ತಿನ್ನೇ ಇರೋದಕ್ಕೆ.
ಮಟನ್ ಚಿಕನ್ ಏನೇ ಊಟ ಇದ್ರು,
ಏನ್ ಮಾಡೋದು, ಎಡೆ ಇಡ್ಬೇಕಲ್ಲ ಎಡೆ ಇಡ್ಬೇಕಲ್ಲ ನೋಡಿ.
ನಿಮ್ಮಲ್ಲೂ ಯಾರು ಇದ್ರೆ ಕಮೆಂಟ್ ಮಾಡಿ ಗಾಯ್ಸ್.
Kebab lover Raju Girisha.
mutton chicken Rice ಏನೇ ಇದ್ರು ಕಬಾಬ್ ಅಲ್ಲಿ ಕಬಾಬು ಮಾತ್ರ ಯಾರು ಯಾರು ತಟ್ಟೆಲ್ಲೂ ಬಿಡೋದಿಲ್ಲ, ಎಲ್ಲ ತಿಂತಾರೆ. ಹೆಂಗಿದ್ರು ಕಬಾಬ್ ಅಲ್ಲಿರೋ ಕಬಾಬ್ ಇರೋ
ಪವರ್ ಅದು,
ಪವರ್ಗೆ ಆ ಥರ ಪವರ್
ಪವರ್ ಆಫ್ ಕಬಾಬ್.
ನೋಡಿ ಇವನು ಮೊದ್ಲು ಎಡೆಗ್ ತಗೋಗ್ಲಿ ಅಂತ ಕಾಯ್ತಾವನೆ, ಹಿಂಗೆ ಇಸ್ಕೊಬಿಟ್ಟು ತಿನ್ಕೊಬಿಡೋಣ ಅಂತ. ಇನ್ನು ಎಡೆ ಅರ್ಧ ಎಡೆ ಇಡೋದು ಅರ್ಧ ಗಂಟೆ.
ಕೇಳ್ತಾವನೆ ಏನೇನ್ ಹಾಕಿದಿ ಗಿರಿ ಮಾವ, ಇಷ್ಟ ಹಿಂಗೆ ನೋಡ್ತಾ ಇದ್ರೆ ತಿನ್ಬೇಕು, ಬಾಯಲ್ಲಿ ನೀರ್ ಬರ್ತೈತೆ ಅಂತ ಹೇಳಿದ್ದೀನಿ ಆಲ್ರೆಡಿ ಅದು.
ಏನೇನ್ ಹಾಕಿದ್ರಿ ಹೇಳಿದ್ರಿ?
ಆಯ್ತು
ಇರಲ್ಲ, ನಾನು ಇರೋದು ಇಲ್ಲಿ ನೋಡಿ ಫ್ರೆಂಡ್ಸ್. ಬರೋಣ ಅಂತ ಬರ್ತೀನಿ.
ಲೈಟ್
ಆಶಾ ಆಶಾ ಆಶಾ.
ಎಷ್ಟೊತ್ತಿಗೆ ಎಡೆ ಇಡ್ತಾರೆ ಅಂತ ಕಾಯ್ತಿದ್ ನಮ್ಮ ಅಕ್ಕ ಕಬಾಬ್ ತಿನ್ನಕ್ಕೆ.
ಹಾ, ಯಾರು ನೀರು ಬೇಕಂದ್ರೆ
ಮುಳ್ಸಿಸ್ಕದ ಮುಳ್ಳೊಳಗೆ ಕೈ ಹಾಕ್ತದೆ.
ಅಂದ್ರೆ ಆರು ಗಂಟೆ ಮೇಲೆ ಬಿಡಿಸಿ ಕೈ ಹಾಕ್ತಾರೆ.
ವಾ, ಈ ತರ ಮಾಡ್ಬೇಕು.
ಒಳ್ಳೆ ಸ್ಮೆಲ್ ಹೊಡಿತೈತ್ ಮಾತ್ರ ಕಬಾಬು. ತಡೆಯಕ್ ಆಯ್ತಲ್ಲ ಅಂದ್ರೆ ಎಡೆ ಇಕ್ಬೇಕಲ್ಲ ಅಂತ ಸುಮ್ನೆ ಕೂತಿದೀವಿ
ಇವೇನಿವು ನೀರು
ಹ್ಮ್
ನೋಡ್ತಾ.
ಗೊತ್ತಿಲ್ಲ ಇವೆಲ್ಲ.
ಏನ್ ಮಾಡ್ತಿದ್ದೆ? ಹಾ, ದ್ರಾಕ್ಷಿ ಹಣ್ಣು ತಿಂತಿದ್ಯಾ?
ಹ್ಮ್, ಅದ್ ಹೆಂಗಿಡ್ದಿದೆ ಇಡಿ ನೋಡುವ.
ಇವ್ರೆ ಪಸಂದಾಗಿ ರೆಡಿ ಹೆಂಗ್ ನಿಂತಿರೋದು? ಇಷ್ಟೊಂದು ಗಂಟೆ ಕ್ಲೀನಿಂಗ್ ಮಾಡಿ ಸುಸ್ತಾಗಿದ್ದೀನಿ, ಪಸಂದಾಗಿ ರೆಡಿ ಆಗಿದ್ದಾನೆ.
ಚೈತ್ರ ಅಂತ ಏನು ಬೆಳ್ಳಕ್ ಅಂತವಳೆ ಕ್ಯಾಮ್ರಾದಲ್ಲಿ. ದೇವರಿಗೆ ಪೂಜೆಗೆ ರೆಡಿ ಆಗ್ತಾ ಇದೆ ನೀಟಾಗಿ. ಸೀರೆ ದೇವರಿಗೆ ರೆಡಿ ಆಗ್ತಾ ಇದೆ. ಇವರು ರೆಡಿ ಆಗ್ತಾ ಇದ್ದಾರೆ. ಪವನು ಬಂದ. ನಮ್ಮ ಬಾಬಾ ಇಲ್ಲೇ ಕೂತಿದ್ದಾರೆ.
ಬಾಯ್ಸ್ಗಳು ಹೊರಗಡೆ ಇದಾರೆ.
ನಮ್ಮ ಹುಡುಗರೆಲ್ಲ ಈಚೆ ಇದ್ದಾರೆ. ಊಟ ಟೇಬಲ್ ಎಲ್ಲ ಹಾಕಿದ್ದಾರೆ. ಗಾಡಿ ಎಲ್ಲ ಖಾಲಿ ಮಾಡಿದ್ವಿ.
ಈ ಕಡೆ ಮನೆ ಈ ಕಡೆ ಮನೆ ಖುಷಿ ಆಗುತ್ತೆ.
ಜನ ಬಂದ್ರೆ ನೀಟಾಗಿ ಕೂರ್ಸಕ್ಕೆ. ಪೂಜೆ ಆಗಿದೆ. ಈಗ ಇಲ್ಲಿ ಯಾರ್ಯಾರು ಬಂದಿದ್ದಾರೆ ನೋಡೋಣ ಬನ್ನಿ ಗೈಸ್. ನಮ್ಮ ಶಿಷ್ಯ ಇದ್ದಾನೆ ಇಲ್ಲಿ.
ಎಣ್ಣೆ ಪಾಟ್ಲೆ.
ಇಲ್ಲಿ ಶಿಷ್ಯ ದಾಳಿಂಬೆ ತಿಂತ ಇದ್ದಾನೆ. ಚೈತ್ರ ಇಲ್ಲಿಗೆ ಬಂದ್ಬಿಟ್ಲು.
ನೋಡಿ ನಮ್ಮ ಅಶ್ವಿನಕ್ಕ ಕ್ಯಾಮ್ರಾ ಅಂತ ಗೊತ್ತಾದ ತಕ್ಷಣ ಫುಲ್
ಇಲ್ಲಿ ನೋಡಿ ನಮ್ಮ ಅಶ್ವಿನಕ್ಕ ಹ್ಮ್ ಫುಲ್ ಕೆಲ್ಸಕ್ಕೆ ನಿಂತ್ಕೊಬಿಟ್ರು ಗಾಯ್ಸ್.
ಫುಲ್ ಮಾಡ್ತೈತೆ ಕ್ಯಾಮ್ರಾ.
ಇಲ್ಲಿ ಎಲ್ಲ ಪೂಜೆಗೆ ರೆಡಿ ಆಗ್ತಾ ಇದೆ ಆಗ್ತಾ ಇದೆ ಪೂಜೆಗೆ. ಅಕ್ಕ ತಮ್ಮ ನೋಡಿ ಗಾಯ್ಸ್. ಹಾಯ್ ಹಾಯ್ ಮಾಡು. ಹ್ಮ್ ನೋಡಿ ಕ್ಯಾಮ್ರಾಕ್ ನೋಡಿ ಹೆಂಗ್ ಕಾಣ್ತಾಳಲ್ಲ.
ಹ್ಮ್ ಫುಲ್ ಮೇಕಪ್ ಮಾಡ್ಕೊಬಿಟ್ರು
ಏನೇ ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಬಾ ಇಲ್ಲಿ.
ಸುಂದ್ರಿ ಬಾ.
ಹಾ ನೋಡು ನೋಡ್ಕ.
ಹಿಂಗನ್ನು.
ಓ
ಪವನ್ ನೋಡಿ ಚೆನ್ನಾಗಿ ಕಾಣಿಸ್ತಾನೆ. ಇನ್ನೊಂದು
ತಡೆಯಕ ಕೊಡ್ತಾರೆ ನಿಮಗ.
ಸುಮ್ಮನಿರು.
ಇನ್ನೊಂದ್ ಕೊಡು. ಹಿಂಗೆ ಹಿಂಗೆ.
ನೋಡಿ ಗೈಸ್, ನಾವೇನು ಅಷ್ಟೊಂದು ಚೆನ್ನಾಗಿಲ್ಲ ಇವ್ರ ತರ.
ಏ ಸೂಪರ್ ಆಗಿದ್ಯಾ ಕಣ್ಬಿಡು.
ಅಶ್ವಿನಕ್ಕ ಒಳ್ಳೆ ಫಿಗರು.
ಅಶ್ವಿನಾಕ ನೋಡಿ. ನೋಡಿ ಗೈಸ್,
ಹಿಂಗೆಲ್ಲ ಮಾಡ್ಬೇಕಿ.
ಈ ತರ ಇದ್ದಾಳೆ. ಲಿಫ್ಟಿಗೆ ಹಾಕೊಂಡು ರೆಡಿ ಆಗೋಳು ನೀಟಾಗಿ. ಕಬಾಬ್ ಕಬಾಬ್ ಏನಾಯ್ತು ನೋಡ.
ರಾಜು ರಾಜು ಅಂದ್ರೆ
ಕಬಾಬ್ ಆಗ್ತಿದೆ ಗಾಯ್ಸ್. ರಾಜು ಏನಾಯ್ತು ಕಬಾಬು?
ಚೆನ್ನಾಗಿ.
ಮಾತಾಡ್ಕೊಂಡು ಮಾತಾಡ್ಕೊಂಡು ಆ ಕಡೆ ಮನೆ ಗಂಟ ಹೋಗಿದ್ದೀನಿ ವಿಡಿಯೋ ಮಾಡ್ಕೊಂಡು. ಎಲ್ಲ ಗೊತ್ತ ಆ ಕಡೆ. ಏನಮ್ಮ ನೀನೇನು ಮಾಡ್ತಿದ್ದೀಯಮ್ಮ?
ಎಲ್ಲ ಒಂದೇ ಒಂದು ತೊಳಿತದೆ ಅಪರೂಪಕ್ಕೆ.
ಓ.
ಮತ್ತೆ
ನೀವೆಲ್ಲ ಕೇಳ್ತೀರ ಯಾರು?
ಇದನ್ನೆಲ್ಲ ತೊಳಿತೀರಾ?
ಬಂದಲ್ಲಿಂದ ತೊಳೆದ್ಯಾರು?
ಹಾಗೆ ಇದೆಲ್ಲ ತೊಳೆದಿದ್ದಾರಕ್ಕ ನಮ್ಮ ಅಮ್ಮ ಅಂತೆ. ನಮ್ಮ ಮನೆಯಲ್ಲಿ ಇವತ್ತು ಆಯುಧಪೂಜೆ ಹಬ್ಬ ಈ ಥರ ಆಯಿತು ಗಾಯ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ನೀವು ನಮ್ಮ ವಿಡಿಯೋಗೊಂದು ಲೈಕ್ ಮಾಡಿ ಗಾಯ್ಸ್. ಹಂಗೆ ನಮ್ಮ ಅಕೌಂಟ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬ್ಲಾಕ್ ಬುಲ್ ಕೆಫೆ. ಈ ಅಕೌಂಟಿಂದ ನಾವು ಡೈಲಿ ಲಾಗ್ ಮಾಡೋಕ್ಕೆ ಶುರು ಮಾಡಿದ್ದೀವಿ.
ಲಾಕ್ಸ್ ಅಂತ.
ಒಂದು ಹದಿನೈದು ಲಾಗ್ ಮಾಡಿ ಹಾಕಿದ್ದೀವಿ. ಚೆಕ್ ಮಾಡಿ ಗಾಯ್ಸ್, ಯಾವ ಚೆನ್ನಾಗಿದೆ ಏನು ಚೆಕ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಮುಂದೆ ಮುಂದೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಸ್ ಮಾಡ್ತಾ ಇರ್ತೀವಿ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಧನ್ಯವಾದಗಳು. Bye bye, love you guys.